ನನ್ನ ಪ್ರೀತಿಯ ಹಾಗೂ ನೆಚ್ಚಿನ ನನ್ನ ಅನುಭವ ಸಾರ ಯೂಟ್ಯೂಬ್ ಚಾನಲ್ ವೀಕ್ಷಕರೇ, ನಾನು ನಿಮ್ಮ ಸ್ಮಾಲ್ ಲೀಡರ್ ಅಂದರೆ ಪುಟ್ಟ ನಾಯಕ್. ಎಂದಿನಂತೆ ಇವತ್ತು ಸಹ ಹೊಸ ಶುಭೋದಯ ಬರೆದಿದ್ದೇನೆ. ಇವತ್ತು ಅಂದರೆ ದಿನಾಂಕ 4 ಸೆಪ್ಟೆಂಬರ್ 2024 ಬುಧವಾರ. ಇವತ್ತಿನ ಶುಭೋದಯ ಮತ್ತೆ ಎಂದಿನಂತೆ ವಿಶೇಷ ಹಾಗೂ ವಿಭಿನ್ನವಾಗಿದೆ. ಅದು ನಮಗೆ ಬಹಳಷ್ಟು ಉಪಯೋಗವಾಗುವಂತಹ ಶುಭೋದಯ. ಅದೇನಂತೀರಾ? ನನಗೆ ಆಗಾಗ ಅನಿಸುವ ಮಾತು ಏನಪ್ಪಾ ಅಂದರೆ, ನಮ್ಮ ಬಂಧು ಮಿತ್ರರಲ್ಲಿ, ಅದು ಆಪ್ತ ಸ್ನೇಹಿತರಲ್ಲಿ ಮತ್ತು ಆಪ್ತ ಬಂಧುಗಳಲ್ಲಿ ಕೆಲವರು ಶಕುನಿಗಳ ಹಾಗೆ ಅಥವಾ ಗುಳ್ಳೆನರಿಗಳ ಹಾಗೆ ನಮ್ಮ ಜೊತೆಗೆ ಇರ್ತಾರೆ. ಅವರು ನಮ್ಮ ಜೊತೆಗೆ ಇರುವುದರ ಜೊತೆಗೆ ನಮ್ಮ ಮುಗ್ಧತೆಯನ್ನು ನೋಡಿ ನಮಗೆ ಮೋಸ ಮಾಡಿರ್ತಾರೆ, ಮತ್ತೆ ಮತ್ತೆ ಮೋಸನೂ ಸಹ ಮಾಡಿರ್ತಾರೆ, ಮಾಡ್ತಾ ಇರ್ತಾರೆ. ಇಂತಹ ವಿಷಯ ನಮಗೆ ಕಾಲಕ್ರಮೇಣ ಅಥವಾ ತಡವಾಗಿ ತಿಳಿದಾಗ ನಾವು ಮೋಸ ಹೋಗಿ ಮೂರ್ಖರಾದೆವಲ್ಲ, ಅಥವಾ ನಾವು ಮೋಸ ಹೋಗಿ ಎಷ್ಟೆಲ್ಲ ಕಷ್ಟಪಟ್ಟಿದ್ದೇವೆ ಎಂದು ಯೋಚನೆ ಮಾಡಿ ವ್ಯಥೆ ಪಡುವುದಕ್ಕಿಂತ ಆದಷ್ಟು ಖುಷಿಪಟ್ಟು ಸಂತೋಷದಿಂದ ಇರಬೇಕು ಎನ್ನುತ್ತೆ ನನ್ನ ಅನುಭವದ ಮಾತು. ಯಾಕೆ ತೊಂದರೆ ಆದ್ರೂ ಖುಷಿಯಾಗಿರಬೇಕು ಅಂತೀರಾ? ನನ್ನ ಸ್ವಂತ ಅನುಭವದ ಮಾತು ನಿಮಗೆ ಹೇಳ್ತೇನೆ. ಅದೇನಪ್ಪ ಅಂದರೆ, ನಮ್ಮ ಬಂಧು ಮಿತ್ರರಲ್ಲಿ ಇರುವ ಕೆಲವು ಗುಳ್ಳೆನರಿಗಳ ಹಾಗೆ ಅಥವಾ ಶಕುನಿಗಳ ಹಾಗೆ ಇರುವ ಮೋಸಗಾರರು, ಅವರು ಮೋಸ ಮಾಡಿದ ಅರಿವು ನಮಗೆ ಒಂದಲ್ಲ ಒಂದಿನ ಗೊತ್ತಾಗಿ ಆಗುತ್ತೆ. ಆಗ ನಾವು ಅಯ್ಯೋ ಮೂರ್ಖರಾದೆವಲ್ಲ, ಅಥವಾ ಅವರ ಮಾತಿಗೆ ನಾವು ಮರಳಾಗಿ ನಮ್ಮ ಸರ್ವಸ್ವವನ್ನು ಕಳ್ಕೊಂಡೆವಲ್ಲ ಎಂದು ವ್ಯಥೆ ಪಡುವುದಕ್ಕಿಂತ ಅವರ ನಿಜ ಸ್ವರೂಪ ತಡವಾಗದೆ ಆದಷ್ಟು ಬೇಗ ಅಥವಾ ಈಗಲಾದರೂ ಗೊತ್ತಾಯ್ತಲ್ಲ ಎಂದು ಖುಷಿ ಪಡುತ್ತಾ ಅಂಥವರಿಂದ ಆದಷ್ಟು ದೂರ ಮೆಲ್ಲನೆ ಸರಿಬೇಕು. ಹಾಗೆಯೇ ನಮ್ಮ ಪಟ್ಟಿಯಲ್ಲಿ ಕೆಲವು ಅವಿವೇಕಿಗಳು ಅಥವಾ ಈ ರೀತಿ ಗುಳ್ಳೆನರಿಗಳ ಹಾಗೆ ಇರುವವರ ಸಂಖ್ಯೆ ತುಂಬ ಇರ್ತದೆ. ಅಂತಹ ಸಂಖ್ಯೆಯಿಂದ ಇವರನ್ನು ತೆಗಿಬೇಕು ಅಥವಾ ಡಿಲೀಟ್ ಮಾಡಬೇಕು. ಅದರ ಜೊತೆಗೆ ಅವರನ್ನು ಮರಿಬೇಕು. ಅವರು ನಮ್ಮ ಸ್ನೇಹಿತರು ಅಲ್ಲ ಅಥವಾ ಬಂಧುಗಳು ಅಲ್ಲ ಅಂತ ಇಂಥವರನ್ನು ದೂರ ಇಟ್ಟರೆ ನಿಜವಾಗಿಯೂ ಮುಂದೆ ಬರುವ ಕೆಲವು ದಿನಗಳು ಅಥವಾ ನೀವು ಎಷ್ಟು ವರ್ಷ ಬದುಕಿರ್ತೀರ ಅಷ್ಟು ವರ್ಷ ಸುಖ ಸಂತೋಷ ನೆಮ್ಮದಿಯಿಂದ ಇರ್ತೀರಾ ಅನ್ನೋದರಲ್ಲಿ ಅನುಮಾನನೇ ಇಲ್ಲ. ಏನಂತೀರ? ನನ್ನ ಅನಿಸಿಕೆ ಅಭಿಪ್ರಾಯವನ್ನು ನಾನು ನಿಮಗೆ ತಿಳಿಸಿದ್ದೇನೆ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ಸ್ ಬಾಕ್ಸಲ್ಲಿ ಹಂಚ್ಕೊಳ್ಳಿ. ಧನ್ಯವಾದಗಳು.